ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ನಗರದ ಬಜಾರ್ ರಸ್ತೆಯಲ್ಲಿರುವ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ವಿಶೇಷ ಅಭಿಷೇಕ ಮತ್ತು ಪೂಜೆ ಮಾಡುವ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಶ್ರೀರಾಮನವಮಿ ಎಂದರೆ ರಾಮನಿಗೆ ಇಷ್ಟಾರ್ಥ ಪದಾರ್ಥಗಳಾದ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಈ ಎಲ್ಲಾ ಪದಾರ್ಥಗಳನ್ನ ಇಟ್ಟು ರಾಮನಿಗೆ ವಿಶೇಷ ಪೂಜೆ ಮಾಡಿ ದೇವಾಲಯವನ್ನ ವಿವಿಧ ಹೂವುಗಳಿಂದ ಅಲಂಕರಿಸಿ ಭಕ್ತಾದಿಗಳ ಗಮನ ಸೆಳೆದ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯ ಬೆಳಿಗ್ಗೆಯಿಂದ ಭಕ್ತಾದಿಗಳು ಬಂದು ಶ್ರೀರಾಮನ ದರ್ಶನ ಪಡೆದು ಪ್ರಸಾದವನ್ನ ಸೇವಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.
ಜೈ ಶ್ರೀರಾಮ್. ಎಲ್ಲರಿಗೂ, ಸಮಸ್ತ ನಾಗರಿಕರಿಗೆ ಶ್ರೀರಾಮ ಹಬ್ಬದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಆರೋಗ್ಯ, ನೆಮ್ಮದಿ, ಸಕಾಲ ಎಲ್ಲ ಕೊಟ್ಟು ಕಾಪಾಡಲೆಂದು ಆ ಶ್ರೀರಾಮನಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ಈ ದಿನ ತುಂಬ ವಿಶೇಷವಾಗಿ ನಮ್ಮ ಕೋದಂಡರಾಮ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರ ಪೂಜೆಗಳನ್ನು ಹಮ್ಮಿಕೊಳ್ಳುತ್ತೇವೆ. ಬಂದಿರುವ ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ, ಪ್ರಸಾದ ಎಲ್ಲವನ್ನು ಕೊಟ್ಟು ತುಂಬ ಸಂತೋಷವಾಗಿದೆ ನೋಡಲಿಕ್ಕೆಲ್ಲನೂ. ಸದಾ ಹೀಗೆ ಎಲ್ಲ ಎಲ್ಲ ದೇವಸ್ಥಾನಗಳಲ್ಲಿ ಎಲ್ಲ ಕಡೆ ಈ ಥರ ಶ್ರೀರಾಮನಿಗೆ ನೈವೇದ್ಯ ಪೂಜೆ ನಡ್ಕೊಂಡು ಹೋಗಬೇಕು ಅಂತ ಆ ಭಗವಂತನ ಪ್ರಾರ್ಥಿಸ್ತಾ ಇದ್ದೀವಿ. ಹಾಗೆ ಈ ರೀತಿ ಸಂಜೆ 6 ಗಂಟೆಗೆ ಇಲ್ಲಿ ಹೂವಿನ ಪಲ್ಲಕ್ಕಿ ಇರುತ್ತೆ, ಮೇನ್ ರಾಜಬೀದಿಗಳಲ್ಲಿ ಮೆರವಣಿಗೆ ಇರುತ್ತೆ. ಮತ್ತು ಹೀಗೆ ನೆಕ್ಸ್ಟ್ ಶನಿವಾರ ಬ್ರಹ್ಮರಥೋತ್ಸವ ಇರುತ್ತೆ. ದಯವಿಟ್ಟು ಜನ ಎಲ್ಲ ಸೇರಿ ನಮ್ಮೆಲ್ಲ ಸಂತೋಷಪಡಿಸಿ ಆ ಶ್ರೀರಾಮ ಕೃಪೆಗೆ ಪಾತ್ರರಾಗಬೇಕು ಎಂದು ವಿನಂತಿಸಿಕೊಳ್ತಿದ್ದೇನೆ. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಸಮಸ್ತ ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಶ್ರೀ ಕೋದಂಡರಾಮ ಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಈ ಕಾರ್ಯಕ್ರಮಗಳು ನಡೆದುಕೊಂಡು ಬಂದಿದೆ. ಆಗಿನ ಕಾಲಕ್ಕೆ ತಕ್ಕಂಗೆ ಮಾಡ್ತಾಯಿದ್ರು. ಈಗಿನ ಕಾಲಕ್ಕೆ ಸ್ವಲ್ಪ ವಿಜೃಂಭಣೆಯಿಂದ ನಾವು ಎಲ್ಲ ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರು ಎಲ್ಲ ಸೇರಿ ನಡೆಸ್ಕೊತ ಬರ್ತಾಯಿದ್ದೀವಿ. 8 ದಿನಗಳ ಕಾಲ ಇಲ್ಲಿ ದೇವಸ್ಥಾನದ ಒಳಾಂಗಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ಈಗ ಇವತ್ತು ವಿಶೇಷವಾಗಿ ಇದು ಹೂವಿನ ಪಲ್ಲಕ್ಕಿ ಇರುತ್ತೆ, ದೇವರ ಉತ್ಸವ ಇರುತ್ತೆ ಹಾಗೂ ಆಮೇಲೆ ರಥೋತ್ಸವಗಳು ನಡೆಯುತ್ತೆ ಮಂಗಳವಾರದಿಂದ. ಅದರಲ್ಲಿ ವಿಶೇಷವಾಗಿ 12ನೇ ತಾರೀಕು ಬ್ರಹ್ಮರಥೋತ್ಸವ ಇರುತ್ತೆ. ಅದಕ್ಕೆ ಸಾರ್ವಜನಿಕರು ಸಕಾಲಕ್ಕೆ ಬಂದು ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ದೇವಸ್ಥಾನದಲ್ಲಿ ಯಾವ ರೀತಿ ಪೂಜೆಗಳು ನಡೀತಾವೆ?
ಬೆಳಗ್ಗೆಯಿಂದ ಅಭಿಷೇಕ, ಹೂವಿನ ಅಲಂಕಾರ ಎಲ್ಲ ನಡೆದು ಈಗ ಸಂಜೆ 6 ಗಂಟೆಗೆ ಹೂವಿನ ಪಲ್ಲಕ್ಕಿಯಿಂದ ದೇವರ ಮೆರವಣಿಗೆ ಹೊರಡುತ್ತೆ.
ಬರೋಂಥ ಭಕ್ತಾದಿಗಳಿಗೆ ಏನೇನು?
ಎಲ್ಲ ತೀರ್ಥ ಪ್ರಸಾದ, ಪಾನಕ, ಮಜ್ಜಿಗೆ ಪ್ರಸಾದ, ಕೇಸರಿ ಬಾತ್, ಪಲಾವ್ ಎಲ್ಲ ವಿಶೇಷವಾಗಿ ಹೆಸರುಬೇಳೆ ಎಲ್ಲ ಹಂಚ್ತಾ ಇದ್ದೀವಿ ಬೆಳಗ್ಗೆಯಿಂದ. ಈಗ ರಾತ್ರಿ 11 ಗಂಟೆ ತನಕ ಪ್ರಸಾದ ವಿನಿಯೋಗ ಸತತವಾಗಿ ನಡೀತಾನೆ ಇರುತ್ತೆ.